ಓಕೆ ಗೈಸ್, ನಮಸ್ತೆಗಳಂದರೆ Foodie Prince channel ಸ್ವಾಗತ. ಈವ್ನಿಂಗ್ ನಾನು ಮತ್ತು ನಮ್ಮ ಫ್ರೆಂಡು ಒಂದು chaats ತಿನ್ನೋಣ ಅಂತ ಹೋಗಿದ್ವಿ. ಎಲ್ಲಂದರೆ ಶ್ರೀ ಭಗವತಿ chaats ಕಾರ್ನರ್ ಅಂತ. ಎಕ್ಸಾಕ್ಟ್ ಎಲ್ಲಿ Location ಅಂದರೆ near by Rathna Arcade, Madhava Road, near City Hospital, Tilak Nagar, Durgigudi, Shivamogga. So ಒಳಗಡೆ ಹೋಗೋ ಟೈಮಲ್ಲಿ ಸೀಟಿಂಗ್ ಎಲ್ಲ ಅಷ್ಟು ರಶ್ ಇರಲಿಲ್ಲ, ಕೂರಕ್ಕೆ ಜಾಗ ಸಿಕ್ತು, ಚೆನ್ನಾಗಿತ್ತು. ಮತ್ತು ಇವ್ರದ್ದು Pani puri, masala puri, Dahi puri, ಗೋಬಿ ಅದೆಲ್ಲ ಸಿಗುತ್ತೆ. ಫಸ್ಟ್ ನಾವು masala puri ಆರ್ಡ್ರ್ ಮಾಡಿದ್ವಿ. ಇವ್ರು masala puri ಮಾಡಿಕೊಡೋದು ನೋಡ್ಬೋದಂತೆ, ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ ನಿಮಗೆ masala puri. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು ಇಲ್ಲಿ ಟೇಸ್ಟ್ ಚೆನ್ನಾಗಿದೆ ಅಂತ, ಅದಕ್ಕೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳಿದರು. So regular as a masala, sev, onion and ಕಡಲೆ ಅದೆಲ್ಲ ಹಾಕ್ತಾರೆ. ಸೊ let's try ಮಾಡೋಣ ಅಂತ. ಸೊ ನನಗಂತೂ ಟೇಸ್ಟ್ ತುಂಬ ಚೆನ್ನಾಗಿದೆ, masala puri ಟೇಸ್ಟ್ ಚೆನ್ನಾಗಿದೆ, ಇಷ್ಟ ಆಯಿತು. ಬಾಯಲ್ಲಿ ಹೋಗ್ತಾನೆ ರಿಯಾಕ್ಷನ್ ಬಂತು, ಭಾಳ ಚೆನ್ನಾಗಿತ್ತು. And after that maybe dahi ಪುರಿನ save Puri ಏನೋ ಆರ್ಡ್ರ್ ಮಾಡಿದ್ದೆ. ಇವ್ರದ್ದು ಎಲ್ಲ chaats ಟ್ರೈ ಮಾಡಿದ್ದೀನಿ ನಾನು. Dahi puri ಆರ್ಡ್ರ್ ಮಾಡಿದ್ದೆ. ದಹಿ ಪುರಿನೂ ಭಾಳ ಇಷ್ಟ ಆಯ್ತು ನನಗೆ. ಆ ದಹಿ, ಆ ಮಸಾಲೆ, ಆ ಪೂರಿ, ಆಮೇಲೆ ಆ ಟೊಮೆಟೊ ಆ್ಯಂಡ್ ಆನಿಯನ್ ಆಗ್ತಾನೆ ಟೇಸ್ಟಲ್ಲಿ ನೋಡ್ತಾನೆ ಆಹಾ ಇನ್ನೂ ತಿನ್ನೋಣ ಅಂತ ಹಂಗೆ ಅನಿಸುತ್ತೆ. ಇನ್ನೂ ಪ್ರಿಪೇರ್ ಫುಲ್ ಆಗಿಲ್ಲ. ಆಮೇಲೆ ಸೇವು, ಆ ಮಸಾಲೆ ಎಲ್ಲ ಹಾಕೋ ಟೈಮಲ್ಲಿ yeah, Dahi puri is ready. Dahi puri ಮಾತ್ರ ಟೇಸ್ಟು ನೋಡ್ತಾ let's try ಮಾಡೋಣ. ಟೇಸ್ಟ್ ಮಾತ್ರ ಸ್ವರ್ಗ ಕಣ್ರಿ, Dahi puri ಮಾತ್ರ ಟೇಸ್ಟ್ ಮಾತ್ರ ಸ್ವರ್ಗ. ನೀವು ಅಲ್ಲಿ ವಿಸಿಟ್ ಮಾಡೋ ಟೈಮಲ್ಲಿ ಒಂದು ಮಸಾಲೆ ಪುರಿನೂ ಟ್ರೈ ಮಾಡಿ, ದಹಿ ಪುರಿನೂ ಟ್ರೈ ಮಾಡಿ, ಒಂದೊಂದು ಟೇಸ್ಟು ಒಂದೊಂದು ಲೆವೆಲಿಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. Dahi puri ಮಾತ್ರ ಸಕ್ಕತ್ತಾಗಿತ್ತು. And after that Pani puri order ಮಾಡಿದ್ದೆ. Pani puri ಸೇಮ್ ಇದು ಮಾಡ್ತಾರೆ, ಅದರಲ್ಲಿ ಮಸಾಲೆ ಮತ್ತು ಪಾನಿ ಆ್ಯಂಡ್ ಸ್ವೀಟ್ ಮೂರು ಕೊಡ್ತಾರೆ.
ಸೊ ಸೇಮ್ ಹಾಕ್ತಾರೆ ಇದರಲ್ಲಿ ಈರುಳ್ಳಿ, ಟೊಮೆಟೊ, ಸೇವು, ಮಸಾಲೆ, ಪಾನಿ. And with sweet. ನನಗೆ Pani puri ತಿನ್ನೋ ಟೈಮಲ್ಲಿ ಸ್ವೀಟ್ ಜೊತೆ ತಿನ್ನೋಕ್ಕೆ ಭಾಳ ಇಷ್ಟ. Pani puri, pani and sweet. So let's try, let's add some pani and sweet. Masala ಆಮೇಲೆ ಆ್ಯಡ್ ಮಾಡ್ಬೋದು. So taste was good. Pani sweet ಇನ್ನೂ ತೊಗೊಳ್ಳೋಣ ಅಂತ ಅನಿಸುತ್ತೆ. ಸ್ವೀಟ್ ಮಾತ್ರ ಸಕ್ಕತ್ತಾಗಿತ್ತು, ಪಾನಿನೂ ಸಕ್ಕತ್ತಾಗಿತ್ತು. ಸೊ ನೆಕ್ಸ್ಟು ಆರ್ಡ್ರ್ ಮಾಡಿದ್ದು ಗೋಬಿ ಮಂಚೂರಿ ಆರ್ಡ್ರ್ ಮಾಡಿದ್ವಿ. ಸೊ ಇವ್ರು ಗೋಬಿಲಿ ಕಲರ್ ಏನು ಹಾಕಲ್ಲ, ಯೂಶ್ವಲಿ ಕಲರ್ ಎಲ್ಲ ಬ್ಯಾನ್ ಆಗಿದೆ ಎಲ್ಲ ಕಡೆ. So gobi manchuri it was good. ನೋಡ್ತಾನೆ ಆ ಕಲರ್ ನೋಡ್ತಾನೆ ಇನ್ನೂ ಸ್ಪೈಸಿ ಮತ್ತು ಸ್ವೀಟ್ ಇರುತ್ತೆ, ನೋಡ್ತಾನೆ ಅಲ್ಲೇ ರುಚಿ ಫುಲ್ಲು. ಸೊ ಅದ್ರ ಜೊತೆ ಸಾಸ್ ಹಾಕೋದು, ಸಾಸ್ ಹಾಕ್ತಾನೇ ಹೋಗೋದು, ಫುಲ್ ಪ್ಲೇಟ್ ಆಗೋ ತನಕ ಸಾಸ್ ಹಾಕ್ತಾ ಹೋಗೋದು. So let's try. ಗೋಬಿನೂ ಸಕ್ಕತ್ತಾಗಿತ್ತು, ಮಸ್ಟ್ ವಿಸಿಟ್ ಮಾಡಿ ಅಂತೆ. So I hope you enjoy the video. Do like, share and subscribe to my channel. Thank you for watching.